Audio Jungle. Audio Jungle.
ರೈತರು ಹಾಗೂ ಗೋದಾವರಿ ಸಕ್ಕರೆ ಕಾರ್ಖಾನೆ ಸಿಬ್ಬಂದಿಗಳಿಗೆ ಸತ್ಕಾರ ಸಮಾರಂಭ. ರೈತರು ಕಬ್ಬು ಬೆಳೆಯಲು ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಳ್ಳಿ: ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಖಾನಗೌಡ. ಇಪ್ಪತ್ನಾಲ್ಕು ಪಾಯಿಂಟ್ ಆರು ಐದು ಲಕ್ಷ ಟನ್ ಕಬ್ಬು ನುರಿಸಿ ದಾಖಲೆ ನಿರ್ಮಿಸಿದ ಸಮೀರವಾಡಿಯ ಸಕ್ಕರೆ ಕಾರ್ಖಾನೆ. ಹೌದು, ದೇಶದಲ್ಲಿ ರೈತರು ಕಬ್ಬು ಬೆಳೆಯಲು ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಳ್ಳಬೇಕು. ಕಬ್ಬು ಬೆಳೆಯಲು ಖರ್ಚು ಮ- ಕಡಿಮೆ ಮಾಡಿ ಇಳುವರಿ ಹೆಚ್ಚಿಗೆ ಮಾಡೋದಕ್ಕೆ ರೈತರಿಗೆ ಸಕ್ಕರೆ ಕಾರ್ಖಾನೆ ವತಿಯಿಂದ ಮಾಹಿತಿ ಕೈಪಿಡಿಯನ್ನು ವಿತರಿಸಲಾಗುವುದು ಅಂತ ಸಮೀರವಾಡಿಯ ಗೋದಾವರಿ ಬಯೋರಿಫೈನರೀಸ್ ಲಿಮಿಟೆಡ್ ಕಬ್ಬು ವಿಭಾಗದ ಮಹಾಪ್ರಬಂಧಕ ವಿ ಎಸ್ ಕಣಬೂರವರು ತಿಳಿಸಿದರು. ಅವರು ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಂದಿಗುಂದ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಕಾರ್ಯಾಲಯದಲ್ಲಿ ಮೇ ಹನ್ನೆರಡು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಂಡ ವಿವಿಧ ಸಾಧಕರ ಹಾಗೂ ಅಭಿನಂದನಾ ಸತ್ಕಾರ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಭಾಗದಲ್ಲಿ ಸಕ್ಕರೆ ಕಾರ್ಖಾನೆಯು ರೈತರ ಸಹಕಾರದಿಂದ ಏಷ್ಯಾ ಖಂಡದಲ್ಲಿಯೇ ಇಪ್ಪತ್ನಾಲ್ಕು ಪಾಯಿಂಟ್ ಆರು ಐದು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸಿ ದಾಖಲೆ ನಿರ್ಮಿಸಿದೆ ಅಂತ ಹೇಳಿದರು. ನಮ್ಮ ಕಾರ್ಪ ನಮ್ಮ ಕಾರ್ಖಾನೆಗೆ ಹಂದಿಗುಂದ ಗ್ರಾಮದಿಂದ ರೈತರಿಂದ ಎಪ್ಪತ್ತೈದು ಸಾವಿರ ಮೆಟ್ರಿಕ್ ಟನ್ ಪೂರೈಕೆ ಮಾಡಿದ್ದು ನಿಜಕ್ಕೂ ಸಂತೋಷದ ಸಂಗತಿ. ರೈತರಿಗೆ ಸಂಪೂರ್ಣವಾಗಿ ಸಹಾಯ ಸಹಕಾರ ನೀಡಲಾಗುವುದು ಅಂತ ಹೇಳಿದರು. ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಖಾನಗೌಡ ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಏಷ್ಯಾ ಖಂಡದಲ್ಲಿ ಕಬ್ಬು ಹೆಚ್ಚು ನುರಿಸಿ ದಾಖಲೆ ನಿರ್ಮಿಸಿದ್ದು ರೈತರಿಗೆ ಖುಷಿ ತಂದಿದೆ. ಕಾರ್ಖಾನೆ ಅಧಿಕಾರಿಗಳು ರೈತರನ್ನ ಹೆಚ್ಚು ಅಲೆದಾಡಿಸದೆ ಕಬ್ಬಿನ ಬಿಲ್ಲನ್ನು ಸಕಾಲಕ್ಕೆ ನೀಡಬೇಕು, ರೈತರ ಬೇಡಿಕೆಗಳಿಗೆ ಸ್ಪಂದಿಸಬೇಕು ಅಂತ ಹೇಳಿದರು. ಕಬ್ಬು ಈ ಕಾರ್ಖಾನೆಗೆ ಕಬ್ಬು ಪೂರೈಕೆಯಲ್ಲಿ ದ್ವಿತೀಯ ಸ್ಥಾನ ಪಡೆದು ಪ್ರಶಸ್ತಿಗೆ ಭಾಜನರಾದ ಪರಶುರಾಮ್ ಚೆನ್ನಗುಂಡಿ ಅವರು ಸಭೆಯಲ್ಲಿ ಮಾತನಾಡಿದರು. ಈ ಸಾಧನೆಗೆ ದುಡಿಮೆ, ಪರಿಶ್ರಮ, ನಿಷ್ಠೆ ಕಾರಣವಾಗಿದ್ದು ರೈತರಲ್ಲಿ ಸಾಧಿಸುವ ಛಲ ಇರಬೇಕು. ಕೆಲಸ ಆಗದು ಅಂತ ಕೈಕಟ್ಟಿ ಕುಳಿತರೆ ಸಾಲದು, ಭೂಮಿಯಲ್ಲಿ ದುಡಿದು ಬೆವರು ಹರಿಸಿದ್ರೆ ನಮಗೆ ಉಸಿರು ಬರುವುದು ಅಂತ ಹೇಳಿದರು. ಸಹಕಾರ ಸಂಘಗಳ ಪಿತಾಮಹ ದಿವಂಗತ ಸಿದ್ದನಗೌಡ ರಾಮನಗೌಡ ಪಾಟೀಲ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಯಲ್ಲಿ ಮಡಿದ ಇಪ್ಪತ್ತಾರು ಜನ ಭಾರತೀಯರು ಹಾಗೂ ಭಾರತ ಹಾಗೂ ಪಾಕಿಸ್ತಾನ ಕದನದಲ್ಲಿ ಹುತಾತ್ಮರಾದ ಸೈನಿಕರಿಗೆ ಒಂದು ನಿಮಿಷ ಮೌನಾಚರಣೆ ಸಲ್ಲಿಸಿ ಭಾವಪೂರ್ಣ ನಮನವನ್ನು ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ಗೋದಾವರಿ ಸಕ್ಕರೆ ಕಬ್ಬು ವಿಭಾಗದ ಮಹಾಪ್ರಬಂಧಕ ವಿ ಎಸ್ ಕಣಬೂರ್, ಕಬ್ಬು ವಿಭಾಗದ ಹಿರಿಯ ಪ್ರಬಂಧಕ ಪಿ ಸಿ ಬಾಗೇವಾಡಿ, ಹಂದಿಗುಂದ ವಲಯ supervisor M L Lokure, A K Megade, P K P S ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಖಾನಗೌಡ, ಉಪಾಧ್ಯಕ್ಷ ಸಂಗಪ್ಪ ಮಿರ್ಜಿ, ರಮೇಶ ಬಂದಿ, ನಿರ್ದೇಶಕರಾದ ಶಿವನಗೌಡ ಪಾಟೀಲ್, ಪರಶುರಾಮ್ ಚಿನ್ಗುಂಡಿ, ಮುರುಗಪ್ಪ ಅದಾನಿ, ರಾಮಣ್ಣ ತಳವಾರ್, ಗುರುಲಿಂಗಯ್ಯ ಹಿರೇಮಠ, ಗುರುಲಿಂಗಯ್ಯ ಮಠದ, ರಮೇಶ್ ಉಳ್ಳಾಗಡ್ಡಿ, ಮಾರುತಿ ಮೇಟಿ, ನಾಗಪ್ಪ ಅಂದಾನಿ, ಮಹಾದೇವ್ ಹೆಗ್ಗಾಣಿ, ಹನುಮಂತ ನಾಯಕ್, ಶಿವಲಿಂಗ ಹೊಸಪೇಟೆ, ಮಹಾದೇವ್ ಮಂಟೂರು, ಬಸವರಾಜ್ ಭದ್ರಶೆಟ್ಟಿ, ಸಂಗಪ್ಪ ಮೇಟಿ, ಬಸವರಾಜ್ ತೇರದಾಳ್, ಮಾಲಿಂಗಪ್ಪ ಮಿರ್ಜಿ ಇದ್ರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಬಿ ಎಸ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು, ಸ್ವಾಗತಿಸಿದರು. ಶಿಕ್ಷಕ ವೈ ಎಸ್ ಜಕ್ನೂರವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ಕೊನೆಯಲ್ಲಿ ಕಾರ್ಯಕ್ರಮಕ್ಕೆ ವಂದಿಸಿದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಭಾಗ.
ಏ, ನೀ ಮೊದಲು ಕಬ್ಬು ಕೊಟ್ಟಿದ್ದೇನ ಹೋದ ಕೊಟ್ಟಿದ್ದೇನ, ಹಸಗಬ್ಬ ಕೊಟ್ಟಿದ್ದೇನ, ಕುಳೆ ಕೊಟ್ಟಿದ್ದೇನ, ಎಳಗಬ್ಬ ಎಲ್ಲಿ ಕಡದಿ, ಹಳೆಗಬ್ಬ ಎಲ್ಲಿ ಕಡದಿ, ಇಂಥವು ಸಣ್ಣಂಗೆ ಚರ್ಚೆ ಮಾಡಿ ನೋಡೋಣ ಇನ್ನೊಂದು ನಾಲ್ಕು ದಿನ ಬಿಟ್ಟು ಅಂತ ಹೇಳ್ತದೆ. ಇಂಥ ಒಂದು ಪರಿಸ್ಥಿತಿ ಇದನ್ನು ಹೋಗಲಾಡಿಸ್ಬೇಕಾದ್ರೆ ರೈತರ ಪರಿಸ್ಥಿತಿ ಯಾವಾಗ ಸುಧಾರಿತ್ತು ಅಂತ ಇನ್ನ. ಯಾಕಂದ್ರೆ ಇಂಥ ಮೇದಾಗು ಕಬ್ಬು ಫ್ಯಾಕ್ಟ್ರಿ ಚಾಲೂ ಇರ್ತಿದ್ದು. ಇಂಥ ಸುಡು ಬಿಸಿಲಿನಾಗ ಕಬ್ಬು ಕಡದು ಹೇರ್ಕೊಂಡು ಹೋಗುದಂದ್ರೆ ಅದೇನ ಭಾಳ ಕಷ್ಟದ ಕೆಲಸ ಇತ್ತು. ಬರ್ಬರ್ತಾ ಬರ್ಬರ್ತಾ ಏನ ಕಾರ್ಖಾನೆಗಳು ದೊಡ್ಡ ಮಾಡ್ರು, ಕಾರ್ಖಾನೆಗಳು ಭಾಳಷ್ಟು ಮಾಡ್ರು. ಆ ನಂತರ ರೈತರಿಗೆ ಒಂದು ಬೆಲೆ ಬಂತು. ಅದ್ರ ಜೊತೆ ಕಾರ್ಖಾನೆಗಳು ದೊಡ್ಡ ಮಾಡಿದ ಮೇಲತ್ತ ಕಬ್ಬು ಕಡಿ ತಪ್ಪತೈತೆ ಅನ್ನೋದು ಇದ್ರಕ್ಕಿಲ್ಲ. ನಮ್ಮ ಟ್ರ್ಯಾಕ್ಟರ್ ಮಾಲೀಕರು ಕಬ್ಬು ಕಡಿಯುವಂಥ ಹುಡುಗರನ್ನ ಕರ್ಕೊಂಡು ಸಾಕಷ್ಟು ಗ್ಯಾಂಗ್ಗಳು ಮಾಡಾಕೈತ್ರ. ಆ ನಂತರ ನಾವು ಅಂಗಿ ಹಾಕೊಂಡು ಊರಾಗ ಬರಾಕ್ತಿದ್ವಿ, ತಮಗೆಲ್ಲ ಗೊತ್ತಿರ್ಲಿ. ಇಲ್ಲಾರ ಈ ಪರಿಸ್ಥಿತಿ ಒಳಗೆ ನಾವು ಕಬ್ಬು ಕಡ್ದು ಹೇರ್ಕೊಂಡು ಫ್ಯಾಕ್ಟ್ರಿಗೆ ಹೋಗೋದು ಬರ್ಬೇಕಾಕಿತ್ತು. ಅದಕ್ಕಾಗಿ ಅಂಥ ಕಬ್ಬು ಕಟ್ಟಿಂಗ್ದಾರನ್ನ, ಸಾರಿಗೆದಾರರನ್ನ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಸಮಸ್ತ ಈ ಸಂಘದ ಸದಸ್ಯರ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕೆಲವೊಂದು ಮಂದಿ ಕೇಳಾಕೈತಾರತ್ತ ನಮ್ಮ ಡೈರೆಕ್ಟರ್ಗಳನ್ನ, ಇದೇನ ಫ್ಯಾಕ್ಟ್ರಿ ಅವ್ರಿಗೆ ಸನ್ಮಾನ ಮಾಡಾಕತ್ತೀರಿ ಮತ್ತು ಕಬ್ಬಿನವ್ರಿಗೆ ಸನ್ಮಾನ ಮಾಡಾಕತ್ತೀರಿ, ಇದೇನು ಹೊಸ ತೆಗ್ದರಿ, ನಮ್ಮ ಸೊಸೈಟಿಯಾಗ ನಂದು ಒಂದು ರೂಪಾಯಿ ಇದ್ರು ಅದು ಖರ್ಚು ಬೀಳ್ತೈತಿ ಅಂತ. ಈ ಖರ್ಚಿಗೆ ಒಂದು ವ್ಯವಸ್ಥೆ ಐತಿ. ನಾವು ಇವತ್ತಿನ ದಿನ ಕಬ್ಬು ಕಡಿದು ಬಿಟ್ಟು ಊರಾಗ ಬಂದಿದ್ದೀವಿ, ದೊಡ್ಡವರಾಗಿದ್ದೀವಿ, ಲಗಾಣಿ ಇಲ್ದ ಕಬ್ಬು ಹೊಂಟೈತಿ ಅಂದ್ರ ಇದಕ್ಕೆಲ್ಲ ಕಾರಣೀಕರ್ತರು ಈ ಕಬ್ಬು ಕಟಾವು ಮಾಡುವಂಥ ಯುವಕರು, ಏನ ಸಾರಿಗೆಯನ್ನು ಮಾಡುವಂಥ ಕಬ್ಬಿನ ಟ್ರ್ಯಾಕ್ಟರ್ ಮಾಲೀಕರು, ಅವ್ರದ್ದು ನಾಲ್ಕಾರು ತಿಂಗಳು ಸತತ ಪರಿಶ್ರಮ ಆಯ್ತು. ಆ ಪರಿಶ್ರಮಕ್ಕೆ ನಾವು ಗ್ರಾಮದೊಳಗೆ ಹೇಳ್ಬೇಕಾರ ದುಬ್ಬಾಚ ಪಡಿಸೋದೈತಿವು, ಈ ಸುಧಾರಿಸಿದ ಭಾಷೆದಾಗ ಪ್ರೋತ್ಸಾಹಿಸೋದೈತಿವು. ಅದಕ್ಕೆ ಪ್ರೋತ್ಸಾಹಿಸುವಂತ ಕೆಲಸ ನಾವೆಲ್ಲ ಮಾಡ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಮಾಡಿದ್ವಿ ಹೊರತಾಗಿ ಯಾವುದೇ ಒಂದು ರಾಜಕೀಯ ಲಾಭಕ್ಕಾಗಿ ಈ ಕಾರ್ಯಕ್ರಮವನ್ನು ಮಾಡಿಲ್ಲ. ಅದನ್ನ ಅವ್ರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ನೀವು ಕೂಡ ಇದ್ರಾಗ ಪಾಲ್ಗೊಳ್ಬೇಕು. ನೀವು ಕೂಡ ಇಂಥ ಕಬ್ಬು ಕಟಾವುದಾರರನ್ನ, ಸಾಗಾಣಿಕೆದಾರರನ್ನ, ಈಗಿನ ಫ್ಯಾಕ್ಟ್ರಿ ದೊಡ್ಡ ಮಾಡ್ಯಾರು, ಸರಿಯಾಗಿ ಕಬ್ಬು ತಗೊಳಾಯ್ತಾರು. ಈ ಕಾರ್ಖಾನೆಯ ಸಿಬ್ಬಂದಿ ವರ್ಗ ಹಾಗೂ ಅಧಿಕಾರಿ ವರ್ಗವನ್ನ ನಾವು ಪ್ರೋತ್ಸಾಹಿಸುವಂತ ಕೆಲಸ ಮಾಡ್ಬೇಕನ್ನುವಂಥ ಉದ್ದೇಶ ಐತಿ ಹೊರತಾಗಿ ಇದರಿಂದ ಏನಾದರೂ ಲಾಭವನ್ನು ಪಡ್ಕೊಳ್ಬೇಕನ್ನುವಂಥ ಎಲ್ಲ ನಿರ್ದೇಶಕರಲ್ಲಿಯೂ ಕೂಡ ಆ ಭಾವನೆಗಳಿಲ್ಲ, ಸದಸ್ಯರಲ್ಲಿಯೂ ಭಾವನೆ ಇಲ್ಲ. ತಾವು ಕೂಡ ಇದನ್ನ ತಿಳಿದುಕೊಳ್ಬಾರ್ದು ಅನ್ನುವಂಥ ಮನವಿಯನ್ನು ತಮ್ಮಲ್ಲಿ ಮಾಡ್ತಾ ಇವತ್ತು ನನಗೆ ಪ್ರಾಸ್ತಾವಿಕ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನನ್ನ ಊರಿನ ಎಲ್ಲ ಈ ಸಂಘದ ಸದಸ್ಯರಿಗೆ, ಕಾರ್ಖಾನೆಯಿಂದ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಅಧಿಕಾರಿ ವರ್ಗದವರೇ ಹಾಗೂ ರೈತ ವರ್ಗದವರೇ, ಇನ್ನ ಇನ್ನೊಂದು ಹೆಮ್ಮೆಯ ವಿಷಯ ನಮಗೆ ನಮ್ಮ ಸಂಘದ ನಿರ್ದೇಶಕರಾಗಿ ಹಾಗೂ ರೈತ ಸಂಘದ ಮುಖಂಡರಾಗಿ ಪರಸು ಚಿನಗುಂಡಿ ಅವರು ಕಾರ್ಖಾನೆಗೆ ಕಬ್ಬು ಕಳಿಸುವಲ್ಲಿ ಹಂದಿಗುಂದ ಗ್ರಾಮದ ಪರವಾಗಿ ಎರಡನೇ ನಂಬರ್ದೊಳಗೆ ಬಂದಾರ. ಅವರನ್ನು.
ಬಹಳಷ್ಟ ನಮ್ಮ ಸಂಘದ ಪರವಾಗಿ, ಗ್ರಾಮದ ಪರವಾಗಿ ಹಾರ್ದಿಕವಾಗಿ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಒಬ್ಬ ಯುವ ನಾಯಕನಾಗಿ, ಯುವ ರೈತನಾಗಿ ಬಾಳಿ ಬೆಳೆದು, ಅರಿಶಿನ ಬೆಳೆದು, ಕಬ್ಬು ಬೆಳೆದು, ಒಂದೇ ಬೆಳೆಗೆ ಸೀಮಿತ ಇಲ್ಲ, ಗೊಂಜಾಳ ಸಹಿತ ಬೆಳೆದ ನಾಲ್ಕುನೂರು ಚೀಲ ಗೊಂಜಾಳ ಮಾಡಿದಾನ, ಒಂದು ನೂರಾರು ಟನ್ ಬಾಳಿ ಬೆಳೆದಾನ.
ಇದು ಒನ್ ನಂಬರ್ ಬೇರೆ ಪರ್ಸನಿಗೆ ಹೋಗಿ ಹೋಗಿತ್ತು.
ಹಾ, ಇನ್ನೂ ನಮ್ದೇನ್ ಮೊದಲನೇ ಸ್ಥಾನದಾಗ ಬರ್ತೈತೆ ಅಂಬಲ್ಲ, ಇನ್ನೂ ಒಂದ್ ಸ್ವಲ್ಪ ಹೊರಗೆ ಹೊರಗೆ ಬೇರೆ ಕಡೆ ಕಬ್ಬು ಹಚ್ಚೋದ್ರಿಂದ ಅವ್ರದ್ದು ಬೇರೆ ಕಾರ್ಖಾನೆಗೂ ಕಬ್ಬು ಕಳಿಸ್ಯಾರ.
ಒನ್ ನಂಬರ್
ಆದ್ರ ಪ್ರಥಮ ಸ್ಥಾನದೊಳಗ ಬಂದ್ರು ಅಡ್ಡಿ ಇಲ್ಲ.
ಗಾಡಿ
ಇನ್ನೊಂದು ಈ ವಿಷಯ ಮಾತಾಡುವಾಗ ಅವ್ರು ಹೇಳ್ರಿ ನನಗೆ ಮಾನ್ಯೊಮ್ಮೆ, ಸಾವ್ಕಾರ ನನ್ನೊಂದು ಉದ್ದೇಶ ಐತೆ ಅಂದ್ರ ಅವ್ರ ಮತ್ತಪ್ಪ ಇದು ಒಂದಾಗೈತಿ, ಇನ್ನ ಏನ್ ಪ ಪ್ರಥಮ ಆಗ್ಬೇಕನ್ನುವಂತ ಉದ್ದೇಶ ಐತೆ ಏನಿಲ್ಲ. ಸಮೀರವಾಡಿ ಕಾರ್ಖಾನೆಗೆ ಇರ್ಬೋದು, ಬೇರೆ ಕಾರ್ಖಾನೆಗೆ ಕೂಡಿ ಪರಶುರಾಮ್ ಚಿನಗುಂಡಿ ಅನ್ನೋವ್ರ ಅವ್ರ ಕಬ್ಬ ಐದು ಸಾವಿರ ಟನ್ ಕಬ್ಬ ಮುಟ್ಟಬೇಕನ್ನುವಂತ ಉದ್ದೇಶ ಐತಿ. ಆ ಲೆಕ್ಕದೊಳಗೆ ನಾ ಈಗಾಗಲೇ ಒಂದು ವ್ಯವಸ್ಥೆಯನ್ನು ನಡ್ಸ್ಕೊಂಡಿದ್ದೇನೆ ಅನ್ನುವಂಥದ್ದು ಹೇಳಿದಾಗ ನನಗೆ ಬಹಳ ಹುಮ್ಮಸ್ ಅನಿಸ್ತು. ಒಬ್ಬ ಸಣ್ಣ ಹುಡುಗ ಅವ್ರ ಬ್ರದರ್ ತೀರ್ಕೊಂಡಾಗ ಇವಂಗೇನೂ ತಿಳಿತಿರ್ಕಿಲ್ಲ, ಅಂತ ಒಬ್ಬ ಊರಾಗ ಬಂದ ಈ ಎಲ್ಲ ಜಮೀನನ್ನು ಸುಧಾರಣೆ ಮಾಡ್ಕೊಳ್ಳೋದ್ ಮುಖಾಂತರ, ಕಬ್ಬು ಬೆಳೆಸೋ ಮುಖಾಂತರ, ಬಾಳೆ ಬೆಳೆಸೋದ್ ಮುಖಾಂತರ, ಅರಿಶಿನ, ಗೊಂಜಾಳ ಇಂಥ ಒಂದು ಪ್ರಗತಿ ಹೊಂದಿರತಕ್ಕಂಥ ರೈತರನ್ನು ಕೂಡ ನಾವು ಇವತ್ತು ದಿನ ಪ್ರೋತ್ಸಾಹಿಸ್ಬೇಕಾಗೈತಿ. ಅವ್ರು ಏನ್ ಮಾಡಾಕೈತಾರನೋ ಅವ್ರ ಹಿಂದೆ ನಾವು ಬೆನ್ನ ಹತ್ಬೇಕಾಗೈತಿ. ಈ ಕಾಂಪಿಟಿಷನ್ ಯುಗ ಐತಿ, ನಾವು ಕೂಡ ಬೆಳಿಬೇಕು. ಪರಸು ಏನ್ ಮಾಡಾಕತ್ತಾನ ಭೂಮಿಗೆ, ನೀರಾವರಿ ಮೂಲ ಏನ್ ಮಾಡಿದಾನ, ಡ್ರಿಪ್ ಮಾಡಿದಾನೋ, ಏನ್ ಹಸು ನೀರ್ ಮಾಡಿದಾನೋ, ಗೊಬ್ಬರ ಏನ್ ಬಳಸ್ತಾನೋ, ನಾವೇನ್ ಬಳಸ್ಬೇಕು, ನಾವು ಏನ್ ಬೆಳವಣಿಗೆ ಆಗ್ಬೇಕು, ಇಂಥದ್ರೊಳಗೆ ನಾವು ಬೆಳವಣಿಗೆ ಹೊಂದಬೇಕು ಹೊರತಾಗಿ ಈ ಕ್ಷುಲ್ಲಕ ರಾಜಕಾರಣ, ಕ್ಷುಲ್ಲಕ ಆಡು ಮಾತುಗಳನ್ನ ಆಡದೆ ನಾವೆಲ್ಲ ಪ್ರಗತಿಯನ್ನು ಹೊಂದಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಹಳ ಇಷ್ಟಪಡ್ತಾ ಇದ್ದೇನೆ. ಪ್ರತಿಯೊಬ್ಬ ರೈತರು, ಪ್ರತಿಯೊಬ್ಬ ಯುವಕನು ಅವರೆಲ್ಲ ಕಬ್ಬು ಕಡಿಲಿಲ್ಲ ಅಂದ್ರೆ ನಾವು ಇವತ್ತಿನ ದಿನ ಬಹಳ ಹಾಳಾಕಿದ್ದೀವಿ. ಕಬ್ಬೆಲ್ಲ ಒಣಗಿ ಹೋಗ್ಯದ, ಅವಾಗ ಕಡಿಯವ್ರಿಲ್ಲ. ಇವತ್ತು ಅವ್ರು ನಮ್ಮ ಮನಿ ಬಾಗಿಲಿಗೆ ಬರಾಕತ್ತಾರ. ಅವ್ರ ಕಬ್ಬು ಕಳಿಸಿದಾಗ ನಾವ್ ಇವತ್ತು ಈ ಪರಿಸ್ಥಿತಿಗೆ ನಾವೆಲ್ಲ ಬರ್ಲಿಕ್ಕೆ ಸಾಧ್ಯ ಆಗೈತಿ. ಕಾರ್ಖಾನೆ ಅವರು ಒಂದೊಂದ್ ದಿನ ಯಾವಾಗ ತಪ್ಪಿಸ್ಬೋದು, ನಾವು ಅವ್ರು ಕೂಡ ಯಾವತ್ತೂ ಹೋರಾಟ ಮಾಡ್ಕೋತಾ ಇದೀವಿ. ಕಬ್ಬಿಗೆ ಸರಿಯಾದ ಬೆಲೆ ಕೊಡ್ರಿ, ಸರಿಯಾದ ಬೆಲೆ ಸಿಗ್ತಾ ಇಲ್ಲ, ನ್ಯಾಯಯುತ ಬೆಲೆ ಕೊಡ್ಬೇಕು. ತಾವು ಕಾರ್ಖಾನೆ ಕಬ್ಬು ಕಳಿಸಿರ್ತಕ್ಕಂಥವ್ರಿಗೆ ಹದಿನಾಲ್ಕು ದಿನದೊಳಗೆ ಬಿಲ್ ಕೊಡ್ಬೇಕು, ಇಲ್ಲಾಂದ್ರ ಬಡ್ಡಿ ಸಮೇತ ಕೊಡ್ಬೇಕಾಕೈತಿ. ಇಂಥವೆಲ್ಲ ಹೋರಾಟ ಮಾಡ್ಕೋತಾ ಇದೀವಿ. ಅವರು ಕೂಡ ಎಷ್ಟು ಸಾಧ್ಯ ಐತಿ ಅಟ್ ಸ್ಪಂದಿಸಾಕೈತಾರ. ಯಾರಿಗೆ ಅಡಚಣೆ ಐತಿ ಕೊಟ್ಟದಾರು, ಯಾರಿಗೆ ಅಡಚಣೆ ಇಲ್ಲ ಒಂದಿಟ್ಟು ಹಿಂದ್ ಕೊಟ್ಟಾರು. ಆದ್ರೆ ಅವರಲ್ಲಿ ಕೂಡ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ, ನೀವು ಯಾರು ಬಂದು ಫ್ಯಾಕ್ಟ್ರಿ ಕೊಂಡಿರ್ತಾರ ಅವ್ರಿಗೆ ಕೊಡ್ಲಾರ್ದ, ಯಾರು ಕಬ್ಬು ಕಳಿಸ್ಯಾರೋ ಆ ಸೀರಿಯಲ್ ಪ್ರಕಾರ ಬೇಗನೆ ಬಿಲ್ ಕೊಡ್ಬೇಕನ್ನುವಂಥದ್ದನ್ನ ನನ್ನ ಹಂದಿಗುಂದ ಗ್ರಾಮದ ಕಬ್ಬು ಬೆಳೆಗಾರರ ಪರವಾಗಿ ಹಾಗೂ ರೈತರ ಪರವಾಗಿ ತಮ್ಮಲ್ಲಿ ವಿನಂತಿ ಮತ್ತು ಆಗ್ರಹವನ್ನು ಮಾಡ್ತೀನಿ. ಯಾರು ತಾವು ಸಿಟ್ಟು ತಿಳ್ಕೊಬಾರ್ದು. ನಾವು ನೀವು ಕಾರ್ಖಾನೆಯವರು, ನಾವು ಕಬ್ಬು ಕಡಿಯವರು, ಕಬ್ಬು ಒಯ್ಯವರು ಎಲ್ಲ ತಾಯಿ ಮಕ್ಕಳ ಸಂಬಂಧದಿಂದ ಇರ್ಬೇಕು. ಯಾವಾಗ್ಲೂ ತಾಯಿ ಸಿಟ್ಟಿಗೆ ಬರ್ತಾಳಂದ್ರ ಮಗ ಕೆಟ್ಟಾಗ್ಲಿ ಮಗ ಹಾಳಾಗ್ಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಯಾವಾಗೂ ಮಾತಾಡ್ತಿರಂಗಿಲ್ಲ. ಯಾವತ್ತು ರೈತರ ತಾಯಿ ಸ್ಥಾನದೊಳಗೆ ನಿಂತು ಮಾತಾಡುವಂತ ಯೋಗ್ಯತೆಯನ್ನು ಹೊಂದಿರತಕ್ಕಂಥವ್ರು ಯಾರು ಇದ್ರೆ ಅದು ರೈತ ಕುಲ ಅನ್ನುವಂಥದ್ದು ತಾವು ತಿಳ್ಕೊಳ್ಬೇಕು. ಯಾವಾಗ್ರ ಸಿಟ್ಟಿನ ಟೈಮ್ದಾಗ ನಿಮ್ಗೆ ಏನಾರ ಅಂದಿರ್ಬೋದು, ನಾವ ಬೇಯ್ದಿರ್ಬೋದು, ಆದ್ರೆ ಯಾತಕ್ಕಾಗಿ ನಮ್ಮ ರೈತರ ಉಳಿವಿಗಾಗಿ, ಕಾರ್ಖಾನೆ ಬೆಳವಣಿಗೆಗಾಗಿ ಹಾಗಾಗಿ ತಾವೆಲ್ಲರೂ ವ್ಯವಸ್ಥಿತವಾಗಿ ಬಿಲ್ಲನ್ನು ಕೊಡುವಂತ ಒಂದು ವ್ಯವಸ್ಥೆ ಮಾಡ್ರಿ, ಕಾರ್ಖಾನೆ ಕಬ್ಬು ಚಲೋ ಅಂತ ಒಯ್ಯುವಂತ ಕೆಲಸ ಮಾಡ್ರಿ, ತಾವೆಲ್ಲ ರೈತರನ್ನ ಬೆಳೆಸುವಂತ ಕೆಲಸ ಮಾಡ್ರಿ, ಕಾರ್ಖಾನೆ ಉಳಿಸುವಂತ ಕೆಲಸ ಮಾಡ್ರಿ ಅಂತ ಹೇಳಿ ಅಧಿಕಾರಿಗಳಿಗೆ ಮತ್ತೊಮ್ಮೆ ಈ ನನ್ನ ರೈತ ಕುಲಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ನಾನು ನಮಸ್ಕಾರ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರಗಳು. ಇವತ್ತು ಹಂದಿಗುಂದ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕೃಷಿಯೇತರ ಸ- ಕೃಷಿಯೇತರ ಸಾಧನೆಯಲ್ಲಿ ಮಾಡಿದಂಥ ಎಲ್ಲ ಟ್ರ್ಯಾಕ್ಟರ್ ವಾಹನದವರಿಗೂ ಹಾಗೂ ಕಾರ್ಮಿಕ ವರ್ಗದವರಿಗೂ ಸನ್ಮಾನ ಜರುಗಿತು. ಅದೇ ರೀತಿಯಾಗಿ ನನಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಆ, ಆಹ್ವಾನಿಸಿ ಆ, ಕಬ್ಬು ಕಳಿಸಿದಂಥ ರೈತರಿಗೂ ಕೂಡ ಸನ್ಮಾನ ಜರುಗಿತು. ಈ ಸಮಯದಲ್ಲಿ
ನಿಮಗೆ ಯಾಕೆ ಸನ್ಮಾನ ಮಾಡಿರಿ ಈ ಕಾರ್ಯಕ್ರಮದಾಗ?
ಅತಿ ಹೆಚ್ಚು ಕಬ್ಬು ಕಳಿಸಿದ ರೈತರು ಹಾಗೂ ಆ, ಕೃಷಿಯೇತರಲ್ಲಿ ಪ್ರಗತಿ ಹೊಂದಿದಂಥ ರೈತರೆಂದು ಗುರುತಿಸಿ ಈ ಸಭೆಯಲ್ಲಿ ನನ್ನ ಆಹ್ವಾನಿಸಿ ಆ, ಸನ್ಮಾನ ಮಾಡಿದರು.
ಎಷ್ಟು ಸಾವಿರ ಟನ್ ನೀವು ಸಕ್ಕರೆ ಕಾರ್ಖಾನೆ ಕಬ್ಬು ಸಾ ಸಾಗಿಸಿರಿ?
ಹತ್ತೊಂಬತ್ತು ನೂರ ತೊಂಬತ್ತೇಳು ಟನ್ ಗೋದಾವರಿ ಸಕ್ಕರೆ ಕಾರ್ಖಾನೆಗೆ ಕಬ್ಬನ್ನು ಪೂರೈಸಿದ್ದೀನಿ.
ಹ್ಞೂ.
ಹಾಗೆ ಪೂರೈಸಿದ ಸಂದರ್ಭದಲ್ಲಿ ಅವರು ದ್ವಿತೀಯ ಸ್ಥಾನ ನನಗೆ ಲಭಿಸಿತು ಪರಿಶ್ರಮದಿಂದ.
ಸಾವಿರದ ಒಂಬತ್ತು ನೂರ ತೊಂಬತ್ತೇಳು ಟನ್ ನೀವು ಕಬ್ಬು ಸಾಕಾಣೆ ಮಾಡಿರಿ.
ಹೌದು.
ಎಷ್ಟು ಎಕರೆಗಳಲ್ಲಿ ಈ ಈ ಕಬ್ಬನ್ನು ಬೆಳೆದಿರಿ ತಾವು?
ನಮ್ಮದು ಟೋಟಲ್ ಆಗಿ ನಲವತ್ತೈದು ಎಕರೆ ಜಮೀನಿದೆ ಸರ್.
ಹ್ಞೂ.
ಅದರಲ್ಲಿ ನಾವು ಒಂದು ಮೂವತ್ತು ಎಕರೆ ತನಕ ಕಬ್ಬು ಬೆಳಿತೀವಿ. ಅದರಲ್ಲಿ ಇನ್ನುಳಿದ ಜಮೀನಲ್ಲಿ ಅರಿಶಿನ, ಕಬ್ಬು ಮತ್ತು ಉಳ್ಳಿಗಡ್ಡಿ, ಬಾಜಿ ಪದಾರ್ಥಗಳನ್ನು, ಉಳ್ಳಿಗಡ್ಡಿ ಇವನ್ನೂ ಥರ ಬೆಳಿತೀವಿ.
ಹ್ಞೂ.
ಬೆಳೆದು ಅದೇ ರೀತಿಯಾಗಿ ರೈತರಿಗೆ ನಾವು ಏನು ಹೇಳೋದು, ಈ ಮಾಧ್ಯಮದ ಮುಖಾಂತರ ಏನು ಹೇಳಬೇಕು ಇಷ್ಟಪಡ್ತೀವಿ ಅಂದರೆ, ನಾವು ಅತಿಯಾದ ಆ, ರಾಸಾಯನಿಕ ಗೊಬ್ಬರವನ್ನು ಮಿತಿಯಾಗಿ ಮಿತಿಯಾಗಿ ಯೂಸ್ ಮಾಡಬೇಕು. ಆದಷ್ಟು ಮಟ್ಟಿಗೆ ಕೊಟ್ಟಿಗೆ ಗೊಬ್ಬರನ ಮತ್ತು ಇವ ಗೋಮೂತ್ರದ ಗೋಮೂತ್ರದ ಜಲವನ್ನು ನಾವು ಆ, ಭೂಮಿಗೆ ಬಿಡೋದ್ರಿಂದ ಫಲವತ್ತತೆ ಜಾಸ್ತಿ ಆಗುತ್ತೆ, ಎರೆಹುಳ ತಯಾರಾಗುತ್ತೆ.
ಹ್ಞೂ.
ಎರೆಹುಳ ತಯಾರಾಗೋದ್ರಿಂದ ಭೂಮಿ ಫಲವತ್ತತೆ ಜಾಸ್ತಿ ಉಳಿತೈತಿ. ಕಬ್ಬನ್ನು ಇಳುವರಿಯನ್ನು ಪಡೀಲಿಕ್ಕೆ ಭಾಳ ಸಾಧ್ಯ ಆಕೈತಿ ಹೆಚ್ಚಿಗೆ.
ಈ ವರ್ಷ ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಂಗಾಮಿನಲ್ಲಿ ಸೋಮಯ್ಯ ಸಕ್ಕರೆ ಕಾರ್ಖಾನೆಯಲ್ಲಿ ಎರಡನೇ ಸ್ಥಾನ ಪಡ್ಕೊಂಡ್ರಿ.
ಹೌದು.
ಈ ಈ ಸ್ಥಾನ ಪಡ್ಕೊಳ್ಳೋಕೆ ನಿಮ್ಗೆ ಯಾರು ಪ್ರೇರ ಪ್ರೇರಣೆ ಆದರು ರೈತರು?
ಈ ಈ ಸಾಧನೆ ನಾವು ಮಾಡ್ಲಿಕ್ಕೆ ಮೊದಲನೇದಾಗಿ ಹೇಳ್ಬೇಕಂದ್ರೆ ನಮ್ಮ ಅಣ್ಣ ದಿವಂಗತ ನಿಂಗಪ್ಪ ಅವರ ಒಂದು ಪ್ರಯತ್ನದಲ್ಲಿ, ಅವ್ರು ಏನು ನಮಗೆ ಕಲಿಸಿಕೊಟ್ಟಂಥ ಒಂದು ಮಾರ್ಗದಲ್ಲಿ ಕೃಷಿಯೇತರಲ್ಲಿ ಅವರು ಭಾಳ ತೊಡಗಿದ್ರು. ಅವರು ದಿನನಿತ್ಯ ದಿನಚರಿಗಳು ನೋಡ್ಬೇಕಾದ್ರೆ ಅವ್ರದ್ದು ಒಂದು ನಾಲ್ಕರಿಂದ ಐದು ತಾಸು ಅಷ್ಟೇ ನಿದ್ದೆ ಮಾಡ್ತಿದ್ರು. ಅವ್ರು ಮಾಡಿದಂಥ ಕೆಲಸಗಳನ್ನ ಕೃಷಿಯಲ್ಲಿ ಅವ್ರು ಯಾವ ಥರ ಭೂಮಿಯಲ್ಲಿ ಉಳುಮೆ ಮಾಡ್ತಿದ್ರು ಅದನ್ನೆಲ್ಲ ನೋಡ್ಕೊಂಡು, ಅವ್ರು ಯಾವ ರೀತಿ ಒಳಗೆ ಬೆಳಿತಿದ್ರು ಅದನ್ನು ನಾನು ಅಳವಡಿಸ್ಕೊಂಡು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಈ ಮಟ್ಟಕ್ಕೆ ಬರೋಕ್ಕೆ ಕಾರಣ ಆಯಿತು.
ಹ್ಞೂ ಹ್ಞೂ.
ಹಾಗೆ ನಾನು ರೈತರಿಗೆ ಏನು ಒಂದು ಸಲಹೆ ಕೊಡೋಕೆ ಇಷ್ಟಪಡ್ತೀನಪ್ಪ ಅಂದರೆ, ಎಲ್ಲ ಜನರು ಆದಷ್ಟು ಮಟ್ಟಿಗಾಗಿ ನೀವು ರಾಸಾಯನಿಕ ಗೊಬ್ಬರನ ಅತಿ ಜೀರೋ ಮಾಡಬೇಕು.
ಎಸ್. ಹ್ಞೂ.
ಕೊಟ್ಟಿಗೆಗಳನ್ನ ಜಾಸ್ತಿ ಮಾಡೋದ್ರಿಂದ ಇಳುವರಿ ಜಾಸ್ತಿ ಬರ್ತೈತಿ.
ಹ್ಞೂ.
ಅದರಿಂದ ರೈತರ ಆರ್ಥಿಕ ಪರಿಸ್ಥಿತಿ ಚಲೋ ಆಗತ್ತೆ.
ಇದರಿಂದ ನಾವು ಮಾಡೋಕೆ ಅನುಕೂಲ ಐತೆ ಅಂತೇಳಿ ನಾವು ಹೇಳ್ಬೋದು ಸರ್. ಪರಶುರಾಮ್ ಚೆನ್ನುಗುಂಡಿ, ಹಂದಿಗುಂದ.
ಇವತ್ತು ಹಂದಿಗುಂದ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದಲ್ಲಿ ಕೆಲವೊಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಸನ್ಮಾನ ಮಾಡಿರಿ ಅಂತೇಳಿ ಒಂದು ಮಾಹಿತಿ ಇದೆ. ಯಾರ್ಯಾರು ಸನ್ಮಾನ ಮಾಡಿರಿ ಮತ್ತು ಯಾವಾಗೋಸ್ಕರ ಮಾಡಿರಿ?
ನಾವು ಹಂದಿಗುಂದ ಗ್ರಾಮದ ಕೆಲವೊಂದು ನಾವು ಕಬ್ಬು ಟ್ಯಾಕ್ಟರ್ ಕಬ್ಬು ಸಾಗಾಣಿಕೆಯಲ್ಲಿ ರೀ, ಎರಡನೇದಾಗಿ ಜೋಡೆತ್ತಿನ ಬಂಡಿ ಒಳಗೆ ಗೋದಾವರಿ ಶುಗರ್ ಫ್ಯಾಕ್ಟ್ರಿ ಎತ್ತಿನ ಬಂಡಿನೊಳಗೆ ಒಗದದ್ರಿ. ನೆಕ್ಸ್ಟ್ ಏನಾಗೈತಿ, ಹಾರ್ವೆಸ್ಟಿಂಗ್. ಹಾರ್ವೆಸ್ಟಿಂಗ್ದಾಗ ಅಂದ್ರೆ ಸಣ್ಣ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಗೋದಾವರಿ ಶುಗರ್ ಫ್ಯಾಕ್ಟ್ರಿಗೆ ಯಾರು ಅತಿ ಹೆಚ್ಚು ಕಬ್ಬುಗಳು ಒಗದಾರೋ, ಹಾರ್ವೆಸ್ಟಿಂಗ್ದಾಗ ಯಾರು ಇದನ್ನು ಮಾಡಿ ಹೆಚ್ಚು ಇದು ಮಾಡ್ಯಾರೋ, ನಾವು ಸಂಘದಿಂದ ನಮ್ಮ ಹೋದ ಆಡಳಿತ ಮಂಡಳಿ ಸಭೆಯೊಳಗೆ ನಾವು ಇದನ್ನು ಅವ್ರಿಗೆ ರೈತರಿಗೆ ಕಬ್ಬ ಹಾರ್ವೆಸ್ಟಿಂಗ್ದವ್ರು ಟ್ಯಾಕ್ಟರ್ದವ್ರಿಗೆ ಒಂದು ಸ ಅವ್ರ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಇದೇ ಪ್ರಕಾರನ ಬೇರೆದವರು ನಮ್ಮ ನೋಡಿ ಕಲೀಲಿ ಅನ್ನುವಂಗೆ ನಾವು ಅವ್ರಿಗೊಂದು ಹುಮ್ಮಸ್ ಪುರ್ ಇದು ಮಾಡ್ಬೇಕತ್ತೆ, ಹುರುಪು ಹಾಕ್ಬೇಕತ್ತೆ. ನೆಕ್ಸ್ಟ್ ಎರಡನೇದು ಏನು ವಿಷಯ ಇತ್ತು ಅಂದ್ರೆ, ನಾವು ಎರಡು ವರ್ಷದಿಂದ ನಾವು ಈ ಥರ ನಾವು ಕಾರ್ಯಕ್ರಮ ಹಮ್ಮಿಕೊಂಡು ಹೊಂಟಿದ್ದು. ಮತ್ತು ಇವರು ನಮ್ಮ ಆಡಳಿತ ಮಂಡಳಿಯವರ ಹಾಗೂ ಚೇರ್ಮನ್ರಾಗಲಿ ಒಂದು ಪ್ರೇರಣೆಯಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಈ ಇದಕ್ಕೆ ಕಾರ್ಯಕ್ರಮಕ್ಕೆ ಒಂದು ಸಾಧನಾ ಮತ್ತು ಅಭಿನಂದನೆ ಕಾರ್ಯಕ್ರಮ ಅಂತೇಳಿ ನಾವು ಒಂದು ಇದನ್ನು ಮಾಡಿದ್ವಿ. ನಾವು ಸಾಧನಾ ಅಂದ್ರೆ ಏನಪ್ಪ ಅಂದ್ರೆ, ಈ ಟ್ಯಾಕ್ಟರ್ದಾಗ ಮೂರು ನಾವು ಇದನ್ನು ಮಾಡಿದ್ವಿ. ನಾವು ಹಂದಿಗುಂದ ಗ್ರಾಮದಿಂದ ಮೂರು ಪ್ರೈಸ್, ನಾಲ್ಕು ಪ್ರೈಸ್. ನಾಲ್ಕು ಪ್ರೈಸ್ ಅಂದ್ರೆ ಹೆಂಗೆ ರೀ, ಫಸ್ಟ್ ಯಾರು ಹೋದ ಕಬ್ಬ ಒಂದೇ ಕೋಡ್ನ್ಯಾಗ ಒಗದಿರ್ಬೇಕು ಅವ್ರು ಟ್ಯಾಕ್ಟರ್ದವ್ರು ಒಂದೇ ಕೋಡ ಅಂದ್ರೆ ಫಸ್ಟು, ಸೆಕೆಂಡ್, ಥರ್ಡ್, ಫೋರ್ತ್. ಆಮೇಲೆ ಕಬ್ಬು ಸಾಗಾಣಿಕೆ ಆದ್ರಿ. ಇನ್ನೊಂದು ಕಬ್ಬು ಇದ್ರೊಳಗೆ ಹಾರ್ವೆಸ್ಟಿಂಗ್. ಹಾರ್ವೆಸ್ಟಿಂಗ್ ಅಂದ್ರೆ ಕಬ್ಬು ಕಡಿದ್ರೊಳಗೆ ಯಾರಿಗೆ ಯಾರು ಅದ್ರಾಗ ನಾಲ್ಕು ಜನ ಸಾಗಾಟ ಆತು. ಜೋಡಿ ಎತ್ತಿನ ಬಂಡಿ ಒಳಗೆ ನಾಲ್ಕು ಮಂದಿ ನಾವು ಅರ್ಶಿದ್ ಇದು ಮಾಡಿದ್ವಿ. ಭಾಳ ಇದೇ ಪ್ರಕಾರ ಇನ್ನು ಎರಡನೇ ವಿಷಯ ಅಂದ್ರೆ, ನಾವು ಏಷ್ಯಾ ಖಂಡದಾಗ ಸಣ್ಣ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಗೋದಾವರಿ ಶುಗರ್ ಫ್ಯಾಕ್ಟ್ರಿ ಏಷ್ಯಾ ಖಂಡದಾಗ ದ್ವಿ ಪ್ರಥಮ ಸ್ಥಾನ ಪಡೆದೈತಿ. ಅದರ ಸಂಬಂಧ ನಾವು ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕಾಗಿತ್ತು. ಆಡಳಿತ ಮಂಡಳಿಯವರು ಹಾಗೂ ಅಧ್ಯಕ್ಷರ ಒಂದು ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕಾನ್ಗಡ್ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಅದಕ್ಕೆ ಎಲ್ಲರೂ ಆಡಳಿತ ಮಂಡಳಿ ಆಗರು ಉಪಾಧ್ಯಕ್ಷನಾಗಿರ್ಬೋದು ಎಲ್ಲರೂ ಸಹಕಾರ ಕೊಟ್ಟರು. ಇವತ್ತಿನ ಕಾರ್ಯಕ್ರಮ ಬಂದು ಅದನ್ನು ಯಶಸ್ವಿನೂ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಇಂಥ ಸಮಾಜಮುಖಿ ಕಾರ್ಯವನ್ನು ವರ್ಷದಿಂದ ಮಾಡಾಕತ್ತೀರಿ.
ಈ ಕಾರ್ಯಕ್ರಮ ಅಂದ್ರೆ ಮೊದಲಾದರೂ ನಾವು ಮಾಡಿದ್ವಿ ನಾವು ಫಸ್ಟ್ ಒಮ್ಮೆ ಅದನ್ನು ನಾವು ಕೃಷಿ ಸಾಧಕ ಪ್ರಶಸ್ತಿ ಅಂತ ಮಾಡಿದ್ವಿ ನಾವು. ಇದು ಎರಡನೇ ವರ್ಷ ನಾವು ಇದು ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡೆವು. ಈ ಹಮ್ಮಿಕೊಂಡಂದ್ರೆ ಊರಾಗಿನವರ ಸಹಕಾರ ಆಯ್ತು, ಸಂಘದವ್ರದಾತು, ಸದಸ್ಯರಾಗಿರ್ಬೋದು, ಸಿಬ್ಬಂದಿ ಆಗಿರ್ಬೋದು, ಮತ್ತು ಎಲ್ಲರೂ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಸಿಬ್ಬಂದಿ. ಮತ್ತು ಇನ್ನು
ಗ್ರಾಮಸ್ಥರಿಗೆ ಹಾಗೂ ಸಂಘದ ಷೇರುದಾರರಿಗೆ ತಾವು ಏನು ಹೇಳಿ ಬಯಸ್ತೀರಿ?
ಏನು ಅವರ ಸಹಕಾರ ಹಿಂಗೆ ಇದೇ ಥರ ಮುಂದುವರೆದದ್ದಾದ್ರೆ ಇದಕ್ಕಿಂತ ನಾವು ಹೆಚ್ಚಿನ ನಾವು ಸೇವೆ ಕೊಡೋಕ್ಕಾಗಲಿ, ಸಾರ್ವಜನಿಕರಿಗೆ ಆಗ್ಬೋದು, ಷೇರುದಾರ ಆಗಿರ್ಬೋದು, ಇನ್ನು ಉಳಿದ ಯಾವುದೋ ಒಂದು ಕ್ಷೇತ್ರದಾಗ ಅವರ ಅಭಿವೃದ್ಧಿ ಮಾಡಿದ್ರು ಅವ್ರನ್ನ ನಾವು ಕರ್ಕೊಂಬಂದು ನಾವು ಸನ್ಮಾನ ಮಾಡೋ ಕಾರ್ಯಕ್ರಮ ನಾವು ಸಂಘದಿಂದ ಹಮ್ಮಿಕೊಳ್ತೀವಿ. ನಾವು
ತಮ್ಮ ಹೆಸರು ಏನು ರೀ ಮತ್ತು ತಾವು ಏನಿದಿರಿ?
ನಾವು ಸಂಘದ ಕಾರ್ಯದರ್ಶಿ ರೀ, ನಾವು ಬಿ ಎಸ್ ನಾಯ್ಕ ಅಂತೇಳ್ರಿ. ಇನ್ನೊಂದು ನಮಗೆ ಮುಗುಳ್ಕೋಡ ವಿಭಾಗದ ಮುಗುಳ್ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಕೃಷಿಯೇತರ ಸಾಲ ಹಂಚಿಕೆ ಸಾಲ ಹಂಚಿಕೆಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮುಗುಳ್ಕೋಡು ವಿಭಾಗದಲ್ಲಿ ನಮ್ಮ ಹಂದಿಗುಂದ ವಿವಿಧ ಉದ್ದೇಶಗಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಮಿತ್ತ ಹಂದಿಗುಂದ ಈ ಸಂಘವು ಮುಗುಳ್ಕೋಡು ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದದಕ್ಕೆ ನಾವು ಇದೊಂದು ನಮ್ಮ ಸನ್ಮಾನ ಮಾಡಿ ಅಧ್ಯಕ್ಷರು ಹಾಗೂ ನಮ್ಮ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದ ಅಪ್ಪಸಾಬನ ಕುಲಗುಡಿ ಅವರು ರಾಯಬಾಗದಲ್ಲಿ ಸನ್ಮಾನ ಮಾಡಿದ್ದು ಒಂದು ಇದು.
ಹ್ಞೂ ನಮಸ್ಕಾರ ನೋಡಿರಿ.
ತಮ್ಮ ಹೆಸರು ರೀ?
ಬಿ ಎಸ್ ಕಾರ್ಯದರ್ಶಿ ಬಿ ಎಸ್ ನಾಯ್ಕ.